ಹೆಸರು ಮೋಹನ್ ಲಾಲ್ ಅಂತ ಒಂದು ಸಣ್ಣ ಉದ್ಯೋಗ ಪತಿ ನನಗೆ ಆ್ಯಕ್ಚುಲಿ ಆಮೇಲೆ ಆ್ಯಕ್ಸಿಡೆಂಟಲ್ ರೈಟರ್ ನಾನು ಬುಕ್ ಬರಿತೀನಂತ ಕನಸೋದು ನಾನು ಅನಿಸಿಲ್ಲ ಸೊ ಏನೋ ಒಂದು ದಿವ್ಯಶಕ್ತಿನೋ ಸ್ಪಿರಿಚುಯಲ್ ಇದೋ ಗೊತ್ತಿಲ್ಲ ಆ ಪ್ರೋಗ್ರಾಮ್ ನೋಡಿದ್ಮೇಲೆ ನನಗೆಲ್ಲ ತಾನಾಗೇ ಕಾಣಿಸಿ ಕಾಣಿಸಿ ನೋಡಿಬಿಟ್ಟು ಸುಮಾರು ಇದು ಇದು ಮಾಡಿದ್ದೀನಿ ಆ ಬುಕ್ ಹೆಸರು ಏನಕ್ಕೆ ತೋರಿ ಆಫ್ ಎವ್ರಿ ಅಂದರೆ ಮ್ಯಾಟ್ರ್ ಏನಂದ ಆಗಿದೆ ಬರೀ ಪ್ರೋಟಾನ್ ನ್ಯೂಟ್ರಾನ್ ಎಲೆಕ್ಟ್ರಾನ್ ಇಂದ ಅಲ್ಲ ಅದರಲ್ಲಿ ಎಲಿಮೆಂಟ್ರಿ ಮ್ಯಾಟ್ರೂ ಇರಬೇಕು ಅಂದರೆ ಚಿನ್ನದ ಆಟಮಲ್ಲಿ ಚಿನ್ನಾನು ಇರಬೇಕು ಬಟ್ ಇವಾಗಿನ ಥಿಯರಿ ಪ್ರಕಾರ ಇಲ್ಲ ಚಿನ್ನದಲ್ಲಿ ಚಿನ್ನ ಐಟಮ್ ಇಲ್ಲ ಬೆಳ್ಳಿ ಆಟಮಲ್ಲಿ ಬೆಳ್ಳಿ ಇಲ್ಲ ಈ ಥರ ವಿಚಿತ್ರವಾಗಿ ಥಿಯರಿ ಇದೆ ಸೊ ನನ್ನ ಪ್ರಕಾರ ಎಲ್ಲಾದ್ರಲ್ಲೂ ಆ ಎಲಿಮೆಂಟ್ ಇರಲೇಬೇಕು ಅಂತ ಸೊ ಇದೇ ಥರ ಔಟರ್ ಸ್ಪೇಸ್ ಖಾಲಿ ಅಂತ ಖಾಲಿ ಇರಲಿಕ್ಕೆ ಚಾನ್ಸೇ ಇಲ್ಲ ಯಾಕಂದರೆ ಅಲ್ಲಿ ಸುಮಾರು ಪ್ರಾಪರ್ಟೀಸ್ ಇದೆ ಐಸಕ್ ನ್ಯೂಟನ್ ಹೇಳಿದ್ದಾರೆ ಮತ್ತು ಆಲ್ಬರ್ಟ್ ಐನ್ಸ್ಟವ್ರನು ಹೇಳಿದ್ದಾರೆ ಸ್ಪೇಸ್ ಕೆನಾಟ್ ಬಿ ಎಮ್ ಟಿ ಇಟ್ ಹ್ಯಾಸ್ ಟು ಬಿ ಫಿಲ್ಡ್ ವಿತ್ ಈತರ್ ಅಂತ ಆ್ಯಂಡ್ ಈ ಥರಗೆ ಪ್ರೂಫ್ ಕೊಟ್ಟಿನಿ ನಾನು ನಮ್ಮ ಬುಕ್ಕಲ್ಲಿ ಟೋಟಲ್ ಹನ್ನೆರಡು ಪ್ರಾಪರ್ಟೀಸ್ ಇದೆ ಸ್ಪೇಸ್ದು ಔಟ್ ಆಫ್ ಸ್ಪೇಸು ಆಮೇಲೆ ಇದಾದ ಮೇಲೆ ಫೋರ್ಸಸ್ಸು ಗ್ರಾವಿಟಿ ಸೊ ಗ್ರಾವಿಟಿ ಈ ಎಕ್ಸ್ಪೆರಿಮೆಂಟಿಂದ ನಾನು ಏನು ಮೈಕ್ರೋಗ್ರಾವಿಟಿ ಡ್ರಾಪ್ ಟವರ್ ಮಾಡಿದ್ದೀನಿ ಈ ಎಕ್ಸ್ಪೆರಿಮೆಂಟು ಪ್ಲಸ್ ಥಾಟ್ ಎಕ್ಸ್ಪೆರಿಮೆಂಟಿಂದ ಪ್ರೂವ್ ಆಗುತ್ತೆ ಗ್ರಾವಿಟಿ ಅಂತ ಫೋರ್ಸ್ ಇಲ್ಲವೇ ಇಲ್ಲ ಅದು ಯಾರು ಹೇಳಿದ್ದು ನಾನಲ್ಲ ಫಸ್ಟ್ ಹೇಳಿದ್ದು ಸರ್ ಐಸಕ್ ನ್ಯೂಟನ್ನು ಆಮೇಲೆ ಸೆಕೆಂಡ್ ಹೇಳಿದ್ದು ಸರ್ ಇವರು ಆಲ್ಬರ್ಟ್ ಐನ್ಸ್ಟೈನ್ ಅವರು ಸೊ ಗ್ರಾವಿಟಿ ಅನ್ನೋ ಫೋರ್ಸೇ ಇಲ್ಲ ಆದರೂ ಇವತ್ತು ಹುಡುಕ್ತಾ ಇದ್ದಾರೆ ಯಾರಿಗೂ ಸಿಗ್ತಾಯಿಲ್ಲ ಯಾಕೆಂದ್ರೆ ಅಂಥ ಫೋರ್ಸೇ ಇಲ್ಲ ಸೊ ತೂಕ ಬಂದು ಪ್ರಾಪರ್ಟಿ ಆಫ್ ಮ್ಯಾಟರ್ ನಥಿಂಗ್ ಎಲ್ಸ್ ಸರ್ ಬುಕ್ ಹಾಂ ಸರ್ ಅದೇ ಸರ್ ಈ ಬುಕ್ಕಲ್ಲಿ ಇದೆಲ್ಲ ಬರ್ದೇನಿ ಈ ಬುಕ್ಕಲ್ಲಿ ನಾನೇನು ಇವಾಗ ಮೆನ್ಷನ್ ಮಾಡಿದೆ ಗ್ರಾವಿಟಿ ಇಲ್ಲ ಸ್ಪೇಸ್ ಔಟರ್ ಸ್ಪೇಸ್ ಖಾಲಿ ಇಲ್ಲ ಅದರಲ್ಲೂ ಥರ ಇದೆ ಆಮೇಲೆ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್ ವೀಕ್ನೂಸ್ ಇದೆಲ್ಲ ಫಂಡಮೆಂಟಲ್ ಫಿಸಿಕ್ಸ್ ಬಗ್ಗೆ ಟೋಟಲ್ ಏಳು ಇದಿದೆ ಏಳು ಪ್ರಾಪರ್ಟೀಸ್ ಆಫ್ ಔಟರ್ ಸ್ಪೇಸ್ ಅದೆಲ್ಲ ಈ ಬುಕ್ಕಲ್ಲಿ ಬರೆದು ಆಗುತ್ತೆ ಎಕ್ಸ್ಪೆರಿಮೆಂಟ್ ಮಾಡಿ ಪ್ರೂವ್ ಮಾಡಿದ್ದೀನಿ ಎಲ್ಲ ಆಗಲ್ಲ ನೀವು ನೀವು ನೋಡಿದಂಗೆ ವೀಡಿಯೋದಲ್ಲಿ ಆ ಬ್ಯಾಂಡ್ ಕಾಣಿಸ್ತೀನಿ ನಿಮಗೆ ಆ ಬ್ಯಾಂಡು ನನಗೆ ಗೊತ್ತಿಲ್ಲ ಇದೆ ಅಂತ ಬಟ್ ಐ ಆ ರಿಟರ್ನ್ ಇಟ್ ಆಲ್ಮೋಸ್ಟ್ ತ್ರೀ ಫೋರ್ ಇಯರ್ಸ್ ಬ್ಯಾಕ್ ಬಟ್ ಐ ವಾಸ್ ಸರ್ಪ್ರೈಸ್ ಟು ಸಿ ದಟ್ ರೀಸೆಂಟ್ಲಿ ಒಂದು ಆರು ತಿಂಗಳಿಂದ ಸೊ ಈ ಬುಕ್ಕಲ್ಲಿ ಅದೇ ಸಿಗುತ್ತೆ ಫಂಡಮೆಂಟಲ್ ಫಿಸಿಕ್ಸು ಏನು ಮ್ಯಾಟ್ರ್ ಅಂದರೆ ಏನು ಏನೇನು ಕೋರ್ಸಸ್ ಅದನ್ನು ಹಿಡ್ಕೊಂಡಿದೆ ಅವರ್ ವಿ ಎಕ್ಸಿಸ್ಟಿಂಗ್ ಅಂತ ಈ ಇದೆಲ್ಲ ಈ ಬುಕ್ಕಲ್ಲಿ ಬಂದಿದೆ ಸರ್ ಇದ್ರ ಬಗ್ಗೆ ಬೇಗ ಅಪ್ರೋಚ್ ಮಾಡಿದ್ದಿಲ್ಲ ಸರ್ ನಾನು ಬುಕ್ ಬಗ್ಗೆ ಅಪ್ರೋಚ್ ಮಾಡಿಲ್ಲ ನಾನು ಹೇಳಿದ ನಾನು ಆಚೆ ಎಕ್ಸ್ಪೆರಿಮೆಂಟ್ಸ್ ಬಗ್ಗೆ ಅಪ್ರೋಚ್ ಮಾಡಿದೆ ಈ ಟೋಟಲ್ ಎಕ್ಸ್ಪೆರಿಮೆಂಟ್ಸು ನಾನು ಏನು ಮಾಡಿ ಎಲ್ಲ ಒಂದು ನ್ಯಾಯಪ್ರೆಶನ್ನು ಇದನ್ನು ತೊಗೊಂಡಿಲ್ಲ ಎಲ್ಲ ನನ್ನ ಓನ್ ಖರ್ಚಿಂದ ಮಾಡ್ತಾಯಿದ್ದೀನಿ ನಾನು ಯಾಕೆಂದರೆ ನನ್ನ ಬಿಲೀಫ್ ಇದೆ ಇದರಿಂದ ತುಂಬ ಉಪಯೋಗ ಆಗುತ್ತೆ ಫ್ಯೂಚರ್ ಹ್ಯುಮ್ಯಾನಿಟಿಗೆ ಅಂತ ಯಾಕೆಂದರೆ ಕೆಲವು ತಪ್ಪು ಭಾವನೆಗಳೇ ತುಂಬ ಇದೆ ಫಂಡಮೆಂಟಲ್ ಅಲ್ಲಿ ಈ ದೀಸ್ ದಿಸ್ ಬುಕ್ ವಿಲ್ ಪ್ರೂವ್ ನಾಟ್ ಮೀ ಈ ವಿಲ್ ಪ್ರೂವ್ ಯಾರು ಯಾರು ಐಸಕ್ ನ್ಯೂಟನ್ ಪ್ರೂವ್ ಮಾಡುತ್ತೆ ಎಲ್ಲ ಟಾಪ್ ಸೈಂಟಿಸ್ಟ್ ಹೇಳಿದ್ದು ಮುಂಚೆ ಹೇಳಿದ್ದು ನಿಜ ಅಂತ ಪ್ರೂವ್ ಮಾಡುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್